ಇರುವಂಥವ್ರು ವಿಜಯಣ್ಣ ಅವರು. ಸೊ ಅವರಿಗೆ ಒಳ್ಳೇದಾಗ್ಲಿ ಎಂದು ಹಾರೈಸ್ತಾ, ಬಾಳಿನ ಹಾದಿಯಲ್ಲಿ ಸದಾ ನಗುವೇ ತುಂಬಿರಲಿ ಅವರ ಜೀವನದಲ್ಲಿ ಎಂದು ಹಾರೈಸ್ತಾ,
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः। शुभं करोति कल्याण आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते। दीपज्योति परब्रह्म दीपज्योति जनार्दनः दीपो हरति पापानि सान्ध्यदीप नमोऽस्तु ते।
ಎಲ್ಲ ಪರಮ ಪೂಜ್ಯ ಗುರುಗಳಿಗೆ ಭಕ್ತಿಪೂರ್ವಕ ವಂದನೆಗಳನ್ನ ಸಮರ್ಪಿಸ್ತಾ ದಯಮಾಡಿ ಆಸೀನರಾಗಬೇಕಾಗಿ ಕೋರ್ಕೊಳ್ತಾ ಇದ್ದೇವೆ. ವೇದಿಕೆಯಲ್ಲಿ ಪೂಜ್ಯರನ್ನ, ವಿಜಯಣ್ಣ ಅವರನ್ನ, GT ದೇವೇಗೌಡರ ಕುಟುಂಬದವರನ್ನ ಹೊರತುಪಡಿಸಿ ಮಿಕ್ಕವರೆಲ್ಲರೂ ದಯವಿಟ್ಟು ವೇದಿಕೆ ಮುಂಭಾಗಕ್ಕೆ ಹೋಗ್ಬೇಕು, ಇಲ್ಲ ಸೈಡ್ ವಿಂಗ್ ಬರಬೇಕು. ಸಭಾ ಮರ್ಯಾದೆಯನ್ನ ದಯಮಾಡಿ ಕಾಪಾಡಬೇಕಾಗಿ ಕೋರಿಕೆ. ಆ ನಾದಬಿಂದು ಕಲಾ
ರೀತಿಯಲ್ಲಿ ಮತ್ತೋರ್ವ ಪರಮ ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಕೃಷ್ಣ ಯಾದವ ಗುರುಪೀಠದ ಪರಮ ಮೈಸೂರು ಮಂಡ್ಯ ಭಾಗದ ಸ್ವಾಮಿ ವಿವೇಕಾನಂದ ಎಂದೇ ಖ್ಯಾತಿ ಹೊಂದಿರುವಂತಹ.
ಎಲ್ಲರಿಗೂ ಭಗವಂತ ಒಳ್ಳೆಯದನ್ನ ಮಾಡಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು ಎಂದೆನ್ನುತ್ತಾ ಈಗ.